S R T C ಸಾರಿಗೆ ನಾಲ್ಕು ನಿಗಮಗಳ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯು ಇವತ್ತು ಒಂಬತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ಬೆಳಗಾವಿ ಚಲೋ ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಧರಣಿ ಕಾರ್ಯಕ್ರಮ ಬೆಳಗಾವಿಯಲ್ಲಿ ನಡೆಯಿತು. ಸುಮಾರು ಐದು ಸಾವಿರ ಜನ ಸಿಬ್ಬಂದಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಅನಂತ ಸುಬ್ಬರಾವ್ ಅಧ್ಯಕ್ಷರು, K S R T C workers federation, Shri Vijay Bhaskar K S R T C federation, S R Rudragund S C S T union Bengaluru ಇವರ ಅಧ್ಯಕ್ಷ ಅಧ್ಯಕ್ಷರು ಹಾಗೂ ಜಗದೀಶ್ ಹಾಗೂ ಎಸ್ ಸಿ ಎಸ್ ಟಿ ಪದಾಧಿಕಾರಿಗಳು, ಸಂಘಟನೆ ಮುಖಂಡರು ಮಾತನಾಡುತ್ತಾ, ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗಬೇಕಾದ ವೇತನ ಪರಿಷ್ಕರಣೆ ಮತ್ತು ಒಂದು ಒಂದು ಇಪ್ಪತ್ತರಿಂದ ಬ- ಬರಬೇಕಾದ ಮೂವತ್ತೆರಡು ತಿಂಗಳ ಬಾಕಿ ವೇತನ ಮತ್ತು ಇತರೆ ಬೇಡಿಕೆಗಳನ್ನು ಈಡೇ- ಈಡೇರಿಸಲು ಕೇಳಿಕೊಂಡರು. ಮತ್ತು ಈ ಬೇಡಿಕೆಗಳು ಈಡೇರದಿದ್ದಲ್ಲಿ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರಂದು ಮುಂಜಾನೆ ಆರು ಗಂಟೆಗೆ ಮುಷ್ಕರ ಹೂಡಲು ಕರೆ ನೀಡಿದರು. ಸರ್ಕಾರ ಕೆ ಎಸ್ ಆರ್ ಟಿ ಸಿಯಿಂದ ಸ್ತ್ರೀಶಕ್ತಿ ಯೋಜನೆ, ಮಹಿಳೆಯರಿಗೆ ಉಚಿತ ಪ್ರಯಾಣ ಸಕ್ಸಸ್ ಮಾಡಿದ್ದು, ಸರ್ಕಾರ ಈ K S R T C ಸಿಬ್ಬಂದಿಯಿಂದ ಅವರ ಯೋಜನೆ ಸಕ್ಸಸ್ ಮಾಡಿದರೂ ಕೂಡ ಅವರಿಗೆ ಬರಬೇಕಾದ ಗ್ರ್ಯಾಚ್ಯುಟಿ ಹಣ, ಗಳಿಕೆ ನಗದೀಕರಣ ಮತ್ತು ವೇತನ ಪರಿಷ್ಕರಣೆ ಮತ್ತು ಇತರಕ್ಕೆ ಇತರ ಬೇಡಿಕೆಗಳು ಈಡೇರಿಸಿಲ್ಲ ಅಂತ ಖೇದ ವ್ಯಕ್ತಪಡಿಸಿ ಮೂವತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರ ಮುಷ್ಕರದ ಕರೆ ನೀಡಿದರು. ಇದರಿಂದಾಗಿ ಮುಷ್ಕರ ಆಗುವ ಸಂಭವ ಜಾಸ್ತಿ ಇರ್ತದೆ. ಮ್ಯಾನೇಜ್ಮೆಂಟ್ದ ಮೂಲಕ ಅಥವಾ ಹಾಗೂ ಸರ್ಕಾರದ ವತಿಯಿಂದ ಆ, ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಮತ್ತು ಕೋನರೆಡ್ಡಿ ಸಚಿವರು ಬಂದು ಇವರ ಏನು ಸ್ಟ್ರೈಕ್ ನೋಟಿಸನ್ನು ಪಡೆದು ಈ ವಿಷಯವನ್ನು ಮುಖ್ಯಮಂತ್ರಿಗಳಿಗೆ ಸವಿಸ್ತಾರವಾಗಿ ತಿಳಿಸಿ ಮತ್ತು ಈ ಬೇಡಿಕೆಗಳನ್ನು ಈಡೇರಿಸಲು ತಾವು ಕೂಡ ಭರವಸೆಯನ್ನು ನೀಡಿದರು. ತದನಂತರ ಅನಂತ ಸುಬ್ಬರಾವ್ ಮಾತನಾಡಿ, ಸರ್ಕಾರ ಈ ಮೂವತ್ತೊಂದು ಹನ್ನೆರಡು ಇಪ್ಪತ್ತರೊಳಗೆ ಮಾತುಕತೆ ಕರೆದಿದ್ದಲ್ಲಿ ಎಲ್ಲರಿಗೂ ಮುಷ್ಕರ ಮಾಡಿ ಮುಷ್ಕರದ ಸಕ್ಸಸ್ಸನ್ನು ಮಾಡಲು ಕರೆ ಕೊಟ್ಟರು. ನಂತರ ಎಲ್ಲ ಕಾರ್ಮಿಕರು ಸರ್ಕಾರ ವಿರುದ್ಧ ಘೋಷಣೆ ಕೂಗುತ್ತಾ ಹತ್ತಿದರು.
ಈ ಧರಣಿ ಕಾರ್ಯಕ್ರಮದಲ್ಲಿ ಕೆಲವು ಧರುಣರು ಮಾತಾಡುವ ಮಾತಾಡಿದ ತುಣುಕುಗಳು ಈ ರೀತಿಯಾಗಿವೆ. ಕರ್ನಾಟಕ ರಾಜ್ಯ ಸಾರಿಗೆ ನಿಗಮದ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಸರ್ಕಾರಕ್ಕೆ ಮುಷ್ಕರದ ನೋಟಿಸು ನೀಡಲು ಬೆಳಗಾವಿ ಚಲೋ ಕಾರ್ಯಕ್ರಮ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗಂಟೆಗೆ ಮುಂಜಾನೆ ಹತ್ತು ಗಂಟೆಯಿಂದ ಪ್ರಾರಂಭ. ಕೊಂಡಸ್ಕಪ್ಪ, ಬೆಳಗಾವಿ. ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ವೇತನ ಪರಿಷ್ಕರಣೆ ಮತ್ತು ಮೂವತ್ತೆಂಟು ತಿಂಗಳ ವೇತನ ಬಾಕಿ ಹಿಂಬಾಕಿಗಾಗಿ ಮತ್ತು ಇತರೆ ಬೇಡಿಕೆಗಳಿಗಾಗಿ ಇದು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಈ ಕಾರ್ಯಕ್ರಮ, ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ.
ಯಾವಾಗ ಬೇಕಾದ್ರೂ ಇದು.
ಬೆಳಗಾವಿ ಬಂದಿರಿ ಸರ್, ಜಂಟಿ ಕ್ರಿಯಾ ಸಮಿತಿಯವರು ಎಲ್ಲ ಮುಖಂಡರು ಯಾಕೆ ಬಂದಿರಿ?
ಇವರ ನಾವು ಎಲ್ಲರೂ ನಮಸ್ಕಾರ, ಫಸ್ಟ್ ನಮಸ್ಕಾರ ಹೇಳ್ತೀನಿ. ನಾವು ಇವತ್ತು ಜಂಟಿ ಕ್ರಿಯಾ ಸಮಿತಿಯಿಂದ ಸಾರಿಗೆ ನೌಕರರ ಪ್ರಮುಖವಾದ ಮೂರು ಬೇಡಿಕೆ ಏನಿದೆ, ಆ ಬೇಡಿಕೆಗಳ ಇತ್ಯರ್ಥಕ್ಕಾಗಿ ಸರ್ಕಾರವನ್ನ ಒತ್ತಾಯ ಮಾಡಲು ಮುಷ್ಕರ ನೋಟಿಸ್ ಕೊಡಿದ್ದು ಬಂದಿದ್ದೇವೆ. ನಮ್ಮ ಪ್ರಮುಖವಾದ ಮೂರು ಬೇಡಿಕೆಗಳಂದ್ರೆ, ಕಳೆದ ಒಂದೊಂದು ಇಪ್ಪತ್ತರಿಂದ ಏನು ವೇತನ ಪರಿಷ್ಕರಣೆ ಆಯ್ತು, ಅದರ ಮೂವತ್ತೆಂಟು ತಿಂಗಳ ಬಾಕಿಯನ್ನು ಇನ್ನು ಇದುವರೆಗೂ ಕೊಟ್ಟಿಲ್ಲ ಅವರು. ಜೊತೆಗೆ ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಒಪ್ಪಂದಕ್ಕೆ ನಾವು ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ, ಅದರ ಬಗ್ಗೆ ಇನ್ನೂ ಕೂಡ ಚರ್ಚೆ ಕೂಡ ಇನ್ನೂ ಆರಂಭ ಆಗಿಲ್ಲ. ಚರ್ಚೆ ಆಗಿ ಅದು ಇತ್ಯರ್ಥ ಪಡಿಸಬೇಕು ಒತ್ತಾಯಕ್ಕಾಗಿ ನಾವು ಬಂದಿದ್ದೇವೆ. ಜೊತೆಗೆ ನಮ್ಮ ನಿವೃತ್ತ ನೌಕರರಿಗೆ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ ಮೂರವರೆಗೆ ಏನು ನಿವೃತ್ತಿ ಆಗಿದ್ರು ಅವರಿಗೆ ಒಂದೊಂದು ಇಪ್ಪತ್ತರ ವೇತನ ಪರಿಷ್ಕರಣೆ ಅದನ್ನ ಅವರಿಗೆ ಜಾರಿ ಮಾಡಿಲ್ಲ. ಅದು
ಬನ್ನಿ, ನಮಗೆ ಬಂದೆ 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 ಸರ್.
ಏನಿದು
ನೀವು ಫೋಟೋ ಹೊಡಿಬೇಕಾದ್ರೆ ಲಘು ಹೊಡ್ಕೋಬೇಕು, ಫೋಟೋ ಟೈಮ್ ಇಲ್ಲ ಇವಾಗ.
ಇಲ್ಲ.
Ankush ಅವರ ದೂರ ನಿಂದ್ರಿ ಸ್ವಲ್ಪ. ಇನ್ನೊಂದ್ಸಲ ಅಂದ್ರೆ ಎಲ್ಲರೂ ಬರ್ತಾರೆ, ಇಲ್ಲಿಕಂದ್ರ ಈ ಜೈದಾರ್ ಅರಸ್ ಅವರು ಕೋಳಿಗಾರ ಅಷ್ಟೇ ಬರ್ತಾರೆ.
ಏನ್ ಮಾತಾಡ್ಬೇಕಾ?
ಏ ಮಾತಾಡೋದು ಮೊದಲು ಫೋಟೋ ಇಲ್ಲ, ನಾವು ಹೋಗ್ತೀವಿ, ಅವ್ರ ಕಡೆ ಮಾತಾಡ್ಕೊಳ್ಳಿ ನೀವು.
ಹಾ,
ಒಂದ್ ಎರಡು ಸೆಕೆಂಡ್ ಸರ್ ಮಾತಾಡ್ಸಿ ತರ್ಬೇಕು ಅವನ್ನೆಲ್ಲ.
ಇರ್ಲಿ ಕೆಲಸ
ನಿಮ್ಗೆ ಏನು?
ಕೈಗೆ ತಲುಪಿಲ್ಲ. ಆ ಈ ಮೂರು ಪ್ರಮುಖವಾದ ಬೇಡಿಕೆಗಳಿದೆ. ಜೊತೆಗೆ ನಾವು ಈ ಬೇಡಿಕೆ ಜೊತೆಗೆ ಇನ್ನು ಹತ್ತಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಅವೆಲ್ಲ ಬೇಡಿಕೆಗಳು ನಾವು ಸುಮಾರು ಎಂಟು ತಿಂಗಳಿಂದ ಮಾತುಕತೆ.
ಜಗ್ಗಾಳ ಕೊಡ್ರಿ, ಮಾತಾಡ್ಲಿ ಜಗ್ಗಾಳ.
ಒಂದು ಸಭೆಯನ್ನು ಮಾಡಿ ನಡೆಸಿದ್ರು ಕೂಡ ಅವರು ಇಲ್ಲಿ ಹುಬ್ಬಳ್ಳಿಯಲ್ಲಿ ಯಾವುದೋ ಒಂದು ಪತ್ರಿಕಾ ಸ- ಸಂದರ್ಭ ಸಂ- ಸಮಾಜ ಸಮಯದಲ್ಲಿ ಅವರು ವಿರುದ್ಧವಾದ ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಆ ವಿರುದ್ಧವಾದ ಹೇಳಿಕೆ ಅದು ಅವ್ರಿಗೆ ಏನ್ ಕೊಟ್ಟಿದ್ದಾರೆ, ಅದು ಅವ್ರಿಗೆ ಹಿರಿಯ ಮಂತ್ರಿ ಆಗಿ ಅದು ಶೋಭೆ ತರುವಂತಹ ಆ ಮಾತಲ್ಲ ಅದು. ಅದಕ್ಕೂ ಕೂಡ ನಾವು ಅದನ್ನ ಪ್ರತಿಭಟನೆ ಕೂಡ ನಾವು ಮಾಡ್ತೇವೆ. ಈ ಮೂರು ಬೇಡಿಕೆಗಳನ್ನ ಈಡೇರಿಸಿದ ಪಕ್ಷದಲ್ಲಿ ನಾವು ಇದೇ ಮೂವತ್ತ ಒಂದು ಹನ್ನೆರಡರಿಂದ ಇಡೀ ರಾಜ್ಯದಾದ್ಯಂತ ಅನಿರ್ದಿಷ್ಟ ಮುಷ್ಕರಕ್ಕೆ ನಾವು ಕರೆಯನ್ನ ಕೊಡ್ಲಿಕ್ಕೆ, ನೋಟಿಸ್ ಅನ್ನ ಕೊಡ್ಲಿಕ್ಕೆ ನಾವು ಇಲ್ಲಿ ಸೇರಿದ್ದೇವೆ.
K S R T C S C S T federation ದವರು ಮಾತಾಡ್ತಾರೆ.
ಜಂಟಿ ಸಮಿತಿ ಜಿಂದಾಬಾದ್.
ನಮಸ್ಕಾರ ಸಾರಿಗೆ ನೌಕರರ ಕಾಂಗ್ರೆಸ್ ಘೋಷಣೆ ಸಿಗೋಣ. ನಮ್ಮ ಮುಂದಿನ ಬರೋವರೆಗೂ ಕಾರ್ಯಕ್ರಮ ಸಿಗೋವರೆಗೂ ಹೋರಾಟ ಶುರುವರೆಗೂ ನಾವು ಘೋಷಣೆ ಸಿಗೋಣ. ಎಲ್ಲರಿಗೂ ಸ್ವಲ್ಪ ಹುಡುಗಿ ನಿಲ್ಸೋಣ. ಏನೇ ಬರಲಿ, ಏನೇ ಬರಲಿ, ಬೇಕು ಬೇಕು, ಬೇಕು ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕು ಬೇಕು. ಏನೇ ಬರಲಿ, ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ. ಅನ್ಯಾಯ, ಅನ್ಯಾಯ, ಅಯ್ಯೋ ಬೇಕು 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 ಬೇಕು. ಎಲ್ಲಿ ಎಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ಎಲ್ಲಿ ಎಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಲೇಬೇಕು. ಮೂವತ್ತೆಂಟು ತಿಂಗಳ ಎಂಬತ್ತು ವೇತನ ಬಿಡುಗಡೆ ಮಾಡಲೇಬೇಕು. ಮೂವತ್ತೆಂಟು ತಿಂಗಳ ಅರಿಯನ ಸಮಿತಿ ಬಿಡುಗಡೆ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಏನೇ ಬರಲಿ, ಏನೇ ಬರಲಿ. ಆಯ್ತು, ಈಗ ಕೇಳಿಸ್ತಾ ಇಲ್ಲ, ಯಾಕೆ ಕೈಯಲ್ಲಿ ಕೂಡ ನಮ್ಮನ್ನ ಕೇಳಿಸ್ಬಾರ್ದು ಅಂತ. ಅವ್ರ ಜೊತೆ ಕೆಲವೇ ನಿಮಿಷಗಳಲ್ಲಿ ಮುಖಂಡಗಳು ಬರ್ತಾರೆ, ನಮ್ಮ ಹೋರಾಟ ಚಾಲನೆ ಆಗುತ್ತೆ. ದಯಮಾಡಿ ಇವತ್ತು ನಾವು ಬಂದಿರ್ತಕ್ಕಂಥದ್ದು ಏನಾದ್ರೂ
ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಒಂದು ಒಂದು ಇಪ್ಪತ್ತರಿಂದ ಬಾಕಿ ಉಳಿಸಿಕೊಂಡಿರುವ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬೇಕೇ ಬೇಕು. ಒಂದೂವರೆ ವರ್ಷ ಕಳೆದರೂ ಕೂಡ ಬಿಡುಗಡೆ ಮಾಡಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಏನೇ ಬರಲಿ, ವೈಜ್ಞಾನಿಕ ಫಾರಂ ನಂಬರ್ ಫೋರ್ ವ್ಯವಸ್ಥೆ ಆಗಲೇಬೇಕು. ಕಿರುಕುಳ ಭ್ರಷ್ಟಾಚಾರದ ಆಡಳಿತ ಬೇಡವೇ ಬೇಡ. ಭ್ರಷ್ಟಾಚಾರಕ್ಕಾಗಿ ಕಿರುಕುಳ ಕೊಡುವ ಆಡಳಿತ ವ್ಯವಸ್ಥೆ ಬೇಡ. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ರಾಜ್ಯ ಸರ್ಕಾರಕ್ಕೆ.
ಪೇಪರ್ಸ್ ಕೊಡ್ರಿ, ಸಹಿ ಮಾಡಿಸ್ತೇನೆ.
ನೌಕರರು ಕಡಿಮೆ ಇದ್ರು, ಸಾವಿರಾರು ಬಸ್ಸುಗಳ ಸಂಖ್ಯೆ ಕಡಿಮೆ ಇದ್ರು, ಓವರ್ ಏಜ್ ವಯಸ್ಸಾದಂತ ಬಸ್ಗಳಾದ್ರೂ ಕೂಡ ಬಿಡಿಭಾಗಗಳು ಸಮಯಕ್ಕೆ ಸರಿಯಾಗಿ ಸರಬರಾಜಾಗುವುದಿಲ್ಲ. ನಿಭಾಯಿಸ್ಕೊಂಡು ಬರ್ತಕ್ಕಂಥ ಶಕ್ತಿ ಇದೆ, ಆದ್ರೆ ಚಾಲಕರಿಗೆ ನಾನು ಬಹಳ ಪ್ರಶಂಸೆಯಿಂದ ಮಾತನಾಡನ್ನ ತಗೊಂಡಿದ್ವಿ ನಾವು, ಹೌದಲ್ವಾ? ಎಷ್ಟು ಪ್ರಶಸ್ತಿಗಳು ಲೆಕ್ಕ ಇಲ್ಲ ಇತ್ತೀಚೆಗಂತುವೆ. ಮೊನ್ನೆನೂ ಕೂಡ ನಮಗೆ ಪ್ರಶಸ್ತಿ ಬಂದಿದೆ. ಯಾರಿಂದ ಪ್ರಶಸ್ತಿ ಬಂದಿರೋದು?
ಯೂಟ್ಯೂಬ್ನಾಗ ಬಿಡ್ತೀನಿ.
ಒಂಬತ್ತನೇ ತಾರೀಕು ಈಗಾಗಲೇ ಅರಸು ಅವರು ಹೇಳಿದ್ರು, ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಸಾರಿಗೆ ಸಚಿವರು ಉನ್ನತ ಮಟ್ಟದ ಸಭೆಯನ್ನು ನಡೆಸಿದ್ರು ಜಂಟಿ ಕ್ರಿಯಾ ಸಮಿತಿಯ ಮುಖಂಡರ ಜೊತೆ. ನಾವಲ್ಲಿ ಸುದೀರ್ಘವಾದಂತ ಬೇಡಿಕೆಗಳ ಬಗ್ಗೆ ಸಮರ್ಪಣೆ ಮಾಡಿದ್ವಿ. ನೀವು ಹದಿನೈದು ದಿವಸದಲ್ಲಿ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಎಚ್ ವಿ ಅನಂತಪುರ ಅವರು ಹೇಳಿದ್ರು, ನೀವು ಹದಿನೈದು ದಿವಸದಲ್ಲಿ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ನಾವು ಹದಿನೈದು ದಿವಸದಲ್ಲಿ ನಿಮಗೆ ಮುಷ್ಕರದ ನೋಟಿಸ್ ಕೊಡ್ಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಅವತ್ತು ಕೊಟ್ರು. ಯಾಕೆ ಇವೆಲ್ಲ ಸರ್ಕಸ್ ಮಾಡ್ತಾ ಇದೀವಿ ಗೊತ್ತಾ? ಬಸ್ ನಿಂತು ಬಿಟ್ರೆ ಅವತ್ತೆಲ್ಲರ ಕಣ್ಣಲ್ಲೂ ಕಣ್ಣೀರ್ ಬಂದ್ಬಿಡ್ತವೆ. ಬಸ್ ನಿಲ್ಲೋದು ಕಾರಣ ಯಾರಾಗ್ತಾರೆ?
ಮಾನ್ಯ ಮುಖ್ಯಮಂತ್ರಿಗಳು ನಂಬರ್ ಒನ್, ಸಾರಿಗೆ ಸಚಿವರು ಹೊಣೆಗಾರರಾಗ್ತಾರೆ. ನಾಲ್ಕು ನಿಗಮಗಳ ಆಡಳಿತ ವರ್ಗ
ತೊಂದರೆ ನನಗೆ ಮಹಿಳೆಯರು ಮತ್ತು ಆರೋಪಿ ನೀವು ಏನ್ ಹೇಳಿದ್ರಲ್ಲ, ಆ ದಾರಿಗೆ ನಾವು ಹಿಡಿಬೇಕಾಗ್ತದೆ ಅನ್ನುವಂಥವನ್ನ ಈ ಸಂದರ್ಭದಾಗ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಯಾಕೆ ಜಾಸ್ತಿ ಮಾತಾಡೋದಿಲ್ಲ ಅಂತ ಹೇಳಿದ್ರೆ, ಈಗ ನಾನು ಅವ್ರು ಹೇಳ್ತಾನೆ ಹೇಳ್ಬೇಕು, ನನಗೆ ಹೇಳ್ತಾನೆ ಹೇಳೋದಕ್ಕೆ ಇಷ್ಟ ಇಲ್ಲ. ನಿಮ್ ನಮಗಿಂತ ಜಾಸ್ತಿ ನಿಮ್ಗೆಲ್ಲರಿಗೂ ಬರ್ತತಿ. ಮಕ್ಕಳಿಗೆ ನಾವು ಎಜುಕೇಶನ್ ಬಗ್ಗೆ ಯಾವ ರೀತಿಯಾದಂತಹ ತೊಂದರೆ ತಗೊಂಡು ಅವ್ರ ಹತ್ರ ಸಾಲ ಮಾಡಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ತೀವಿ ಅಥವಾ ಇತರೆ ಕೆಲಸಗಳನ್ನು ಮಾಡ್ತೀವಿ ಅನ್ನುವಂಥದ್ದು ನಮಗಿಂತ ಜಾಸ್ತಿ ನಿಮಗೆ ಗೊತ್ತೈತಿ. ನಿಮ್ಮಲ್ಲೇ ಈ ಒಂದು ಈ ಒಂದು ಏನು ನಾವೀಗ ಆ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿವಿ, ಇದಕ್ಕೆ ನೀವು ಸಪೋರ್ಟ್ ಆಗಿ ನಿಲ್ಬೇಕು. ಮತ್ತೆ ನಾಳೆ ಮೂವತ್ತೊಂದನೇ ತಾರೀಕಿಗೆ ನಾವು ಏನಾದ್ರು ಆ ಸತ್ಯಾಗ್ರಹವನ್ನು ಮಾಡಿದ್ರೆ ತಾವೆಲ್ಲರೂ ಸಹಕಾರ ಕೊಟ್ಟು ಬರ್ಬೇಕು ನಮ್ ಜೊತೆಗೆ, ನಾವೆಲ್ಲ ನಿಮ್ ಜೊತೆ ಬರ್ತೀವಿ ಅಂತ ಹೇಳಿ ನೀವೆಷ್ಟು ಶಕ್ತಿಯನ್ನು ನಮ್ಗೆ ಈ ಒಂದು ಇದಕ್ಕೆ ಹಾಕ್ತೀರಿ ಅಷ್ಟು ನಾವು ನಿಮ್ ಜೊತೆಗೆ ಇರ್ತೀವಿ, ಯಾರಿಗೂ ಎದುರು ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಹೇಳಿ ತಮ್ಮೆಲ್ಲರಿಗೂ ಮತ್ತೊಂದ್ಸಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಕಳೆದ ಒಂದು ವರ್ಷದಿಂದ ವಿಳಂಬವಾಗುತ್ತೆ.
ಮೂವತ್ತೆಂಟು ತಿಂಗಳು ಅರಿಯರ್ಸ್ ಅದು ಕೊಡಬೇಕು. ಮತ್ತು ಅವ್ರು ಕಮಿಟ್ ಮಾಡ್ಕೊಂಡಿದ್ರು ಗೌರ್ಮೆಂಟ್ನವರು. ಆದರೆ ಇದು ಬಹಳ ಮುಖ್ಯವಾಗಿದೆ. ಇನ್ನೂ ಹಲವಾರು ಬೇಡಿಕೆಗಳಿದೆ, ಅದ್ರ ಬಗ್ಗೆ ನಾನು ಹೇಳಿ ಹೇಳಕ್ಕೆ ಹೋಗೋದಿಲ್ಲ. ಪ್ರಶ್ನೆ ಏನಪ್ಪ ಅಂತ ಹೇಳಿದರೆ, ಹಲವಾರು ಸರ್ಕಾರಕ್ಕೆ ಮನವರಿಕೆ ಮಾಡೋಕ್ಕೆ ಹಲವಾರು ಸಮಾವೇಶಗಳು ರಾಜ್ಯಾದ್ಯಂತ ನಾವು ಮಾಡಿದ್ದೀವಿ, ಬೇಕಾದಷ್ಟು ಕಡೆ ಮಾಡಿದ್ದೀವಿ. ಕೊನೆಗೆ ಮುಖ್ಯಮಂತ್ರಿಯವರು ನಾವು ಒಂದು ಇಂಟರ್ವ್ಯೂ ಕೇಳಿದ್ವಿ. It was not never given. In fact last month ninth ಸಚಿವ ರಾಮಲಿಂಗಾರೆಡ್ಡಿ ಅವರು ಸಭೆ ಕರೆದಿದ್ರು. ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಇದ್ದರು. ಅಲ್ಲಿ ಒಂದು ಪೊಸಿಷನ್ ಅವ್ರು ಏನು ತಗೊಂಡ್ರು, ಫೇರ್ ಹೈಕ್ ಆದ ಹೊರತುವೆ ಸಂಬಳ ಜಾಸ್ತಿ ಮಾಡೋದು ಕಷ್ಟ ಕಷ್ಟ ಸಾಧ್ಯ ಅಂತ ಹೇಳಿದ್ರು. Is what is written there. But ಒಂದೇ ಫೇರ್ ಹೈಕ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇನ್ the sense Scindia committee ನಿಮಗೆ ಫೇರ್ ಹೈಕ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿತ್ತು, ನೀವೇ ಹಾಕಿದ ಶ್ರೀನಿವಾಸ ಮೂರ್ತಿ ಅವ್ರ ಕಮಿಟಿ ಕೊಟ್ಟಿತ್ತು, ಅದು ನೀವು ಉಪಯೋಗಿಸ್ಕೊಳ್ಳಿಲ್ಲ ಸರ್ಕಾರದವರು. ಇವತ್ತು there is no cash. ಮೂರು ಸಾವಿರ ಕೋಟಿ ನಾವು ಪ್ರಾವಿಡೆಂಟ್ ಫಂಡ್ ದುಡ್ಡು ಕಟ್ಟಬೇಕಾಗಿದೆ. ಎಲ್ಲರನ್ನೂ ಬೇಕಾದ್ರೆ ಅರೆಸ್ಟ್ ಮಾಡುವ ಸಂಬಂಧಪಟ್ಟವ್ರನ್ನೆಲ್ಲ, they can seize our funds. ಇದು ನಮ್ಮ ಪರಿಸ್ಥಿತಿ. ಇದು ಹಲವಾರು ಸಲ ನಾವು ಹೇಳಿದ್ವಿ, ಮಾಧ್ಯಮಗಳಲ್ಲಿ ಫೋಕಸ್ ಮಾಡಿದ್ವಿ, ಯಾಕೋ ಸರ್ಕಾರ ಕೇಳ್ತಿಲ್ಲ. ಕೊನೆಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಸಿದ್ದರಾಮಯ್ಯ ಹತ್ರ ಹಲವಾರು ಸಲ ನಾವು ಅಪಾಯಿಂಟ್ಮೆಂಟ್ ಕೇಳಿದ್ವಿ, ಲೆಟರ್ ಕಳಿಸಿದ್ವಿ, ಬಟ್ ಅವರು ಏನು ಕೇರ್ ಮಾಡಲಿಲ್ಲ. ಅದರಿಂದ ನಮಗೂ ಕೂಡ ಬೇರೆ ಯಾವುದೇ ದಾರಿ ಇಲ್ಲದೇನೆ ಇವತ್ತಿಲ್ಲಿ ಯಾತಕ್ಕೆ ಬಂದಿದ್ದೀವಿ ಅಂದರೆ ಸ್ಟ್ರೈಕ್ ಮಾಡೋಕ್ಕೆ, ಪ್ರೊಟೆಸ್ಟ್ ಅಲ್ಲ, ಸ್ಟ್ರೈಕ್ ನೋಟಿಸ್ ಕೊಡೋಕ್ಕೆ ಒಂದು. ಅದರಿಂದ ತಾವು ದಯಮಾಡಿ ಅದನ್ನು ಒಂದು ನಾನು ಮನವರಿಕೆ ಮಾಡೋದು ಇಷ್ಟೇ, ಸ್ಟ್ರೈಕ್ ಮಾಡಲೇಬೇಕು ಅಂತ ನಮ್ದೇನಿಲ್ಲ. There is enough time, twenty one days time ಇದೆ.
ಅರ್ಧ ಗಂಟೆಯಲ್ಲಿ ಇಲ್ಲೇ ಮುಖ್ಯಮಂತ್ರಿಗಳ ಕಾರ್ಯ ಸೆಟ್ಲ್ ಮಾಡ್ಬೋದು, ಇದು ದೊಡ್ಡ ವಿಚಾರ ಅಲ್ಲ. ಒಂದು ಮನಸ್ಸು ಬೇಕಿದಕ್ಕೆ. ಆದ್ದರಿಂದ ದಯವಿಟ್ಟು ತಾವು ಸರ್ಕಾರ ಮೇಲೆ ಒತ್ತಡ ತಂದು ಅಂಥ ಒಂದು ಪರಿಸ್ಥಿತಿ ಬರಬಾರ್ದು ಅಂತ ನಮ್ಮ ಒಂದು ಅನಿಸಿಕೆ. ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಹೇಳೋದೇನೆಂದರೆ, ತಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಐದು ಮುಖ್ಯವಾದಂಥ ವಿಷಯಗಳು ಹೇಳಿದ್ವಿ, ಗ್ಯಾರಂಟೀಸು. ಮೊದಲನೇ ಗ್ಯಾರಂಟಿ ನಾವು ಜಾರಿ ಮಾಡಿದ್ವಿ. ನಾಲ್ಕು ಸಾವಿರ ಬಸ್ಸುಗಳು ಕಡಿಮೆ ಇತ್ತು ನಮಗೆ, ಹದಿನಾಲ್ಕು ಸಾವಿರ ಸ್ಟಾಫ್ ಕಡಿಮೆ ಇದ್ದರು, ಆದರೂ ಕೂಡ ಮಾಡಿದ್ದೀವಿ. ಆ್ಯಂಡ್ ಹಲವಾರು ತೊಂದರೆಗಳು ಕಂಡಕ್ಟರ್ಗಳಿಗಾಗ್ತದೆ, ಡ್ರೈವರ್ಗಳಿಗಾಗ್ತದೆ, ಹೊಡೆಸ್ಕೊಳ್ತಾ ಇದ್ದೀವಿ ಪಬ್ಲಿಕ್ ಹತ್ರ. ಆ್ಯಂಡ್ ನಿಮಗೆ ಇನ್ಫ್ಯಾಕ್ಟ್ ರಾಜಕೀಯವಾಗಿ ಅಲ್ಲಿ ಬಂದಿದ್ದೀವಿ, ರಾಜ್ಯಾದ್ಯಂತ ಬಂದಿದ್ದೀವಿ, ಮೂಲೆ ಮೂಲೆಗಳೆಲ್ಲ ಬಂದಿದ್ದೀವಿ. ನಾವ್ಯಾರು ದುಡ್ಡು ಕಾಸು ಕೊಟ್ಟು ಯಾರನ್ನೂ ಕರ್ಕೊಂಡ್ಬಂದಿಲ್ಲ, ವಾಲಂಟಿಯರ್ಗೆಲ್ಲ ಬಂದಿರೋದು. ಇಲ್ಲಿ ಒಂದು ಶೆಡ್ ಹಾಕೋದಕ್ಕೊಂದು ಇದನ್ನು ಶಾಮಿಯಾನ ಹಾಕೋದಕ್ಕೆ ಬಿಡೋಲ್ಲ. ನೋಡಿ, ಆ ಹೆಣ್ಣು ಮಕ್ಕಳು ಬಂದಿದ್ದಾರೆ, ಮಕ್ಕಳು ಕರ್ಕೊಂಬಂದಿದ್ದಾರೆ, ಬಿಸಿಲಲ್ಲಿ ಹಾಕ್ಕೊಡ್ತಾರೆ. ನಮ್ಮ ದುಡ್ಡಲ್ಲಿ ನಾವು ಹಾಕೊಳ್ಳೋಕೆ ನಿಮ್ದೇನಪ್ಪ ಸರ್ಕಾರದ್ದು? ಪ್ಲೀಸ್ ಹೇಳಿ. ನಾವು ಮೊನ್ನೆ ನಿಮ್ಮ ಸಮಾವೇಶ ಮಾಡಿದ್ರಿ ಹಾಸನದಲ್ಲಿ, ಮಳೆ ಬಂದರೂ ಅದು ಏನೂ ಆಗದಂಗೆ ಅಷ್ಟು ಗಟ್ಟಿಯಾಗಿ ಹಾಕಿದ್ವಿ. ಮೂರುವರೆ ಸಾವಿರ ಬಸ್ ನಾವು ಕೊಟ್ಟಿದ್ವಿ. ಜನಗಳಿಗೆ ಎಷ್ಟು ತೊಂದರೆ ಆಯಿತು, ಚಾಮರಾಜನಗರಲ್ಲಿ ತೊಂದರೆ ಆಯಿತು, ಚಿಕ್ಕಮಗಳೂರು ತೊಂದರೆ ಆಯಿತು, ಮೈಸೂರು ತೊಂದರೆ ಆಯಿತು, ಹಾಸನದಲ್ಲಿ ತೊಂದರೆ ಆಯಿತು, ಆದ್ರೆ ನಿಮ್ಗೆ ಕೊಟ್ಟಿದ್ವಿ. ನಿಮ್ಗಾದ್ರೆ ಅದು ಬೇಕು, ನಾವು ವರ್ಕರ್ಸ್ ಆದರೆ ಬೇಕಾ ಬಿಟ್ಟಿನ ಇಲ್ಲ. ನನಗೆ I am very sore about Siddaramaiah, please tell him. ನಾವು ಯಾವತ್ತೂ ಯಾವುದೋ ಜಿ ಫೋರ್ ಸೈಟ್ಗೆ ಮತ್ತೊಂದಕ್ಕೆ ಅವ್ರ ಹತ್ರ ಹೋಗಿಲ್ಲ. We are fought for it. Reddy ಗೊತ್ತು, ತಮಗೂ ಗೊತ್ತೇ. ತಮ್ಮ ತಂದೆ ಕಾಲದಿಂದ ನಾವು ಫೈಟ್ ಮಾಡ್ಕೊಂಡ್ ಬರ್ತಿದ್ವಿ. ಹಾಗಾಗಿ ಈ ಮನೆಗೆಲ್ಲ ಬರ್ತಿದ್ದೆ ನಾನು. ಅಲ್ಲಲ್ಲ, ನನಗೇನಪ್ಪ ಅಂದರೆ ಹಲವಾರು ಸರ್ಕಾರಗಳು ಚೀಫ್ ಮಿನಿಸ್ಟರ್ಗಳು ಆಗ್ಬಿಟ್ಟಿದೆ. ಇಲ್ಲಿ ಟೆಂಟ್ ಹಾಕಕ್ಕೆ ನಮ್ಮ ದುಡ್ಡಲ್ಲಿ ಏನು ತೊಂದರೆ? ಇವಾಗ ಉದಾಹರಣೆ, ನನಗೆ ಎಂಬತ್ಮೂರು ವರ್ಷ ನಡ್ಕೊಂಬರಕ್ಕಾಗಲ್ಲ, ಅಲ್ಲಿಂದ ಇಲ್ಲಿ ಕಾರ್ ತರೋಕ್ಕಾಗಲ್ಲ, ಅಲ್ಲಿ ನಡ್ಕೊಂಬರೋ ಸ್ವಲ್ಪ ಡಿಫಿಕಲ್ಟ್. ನಮ್ಮನ್ನು ಪೊಲೀಸ್ನವ್ರು ಟೆರರಿಸ್ಟ್ ಥರ ನೋಡಿದಂಗೆ. ಅಫ್ಕೋರ್ಸ್ ತಮ್ಮ ಇನ್ಸ್ಟ್ರಕ್ಷನ್ಸ್ ಅವ್ರು ಕೊಟ್ಟಿದ್ರೆ ಆ ವಿಷಯ ಬೇರೆ. I am not finding fault the police, but ಏನಿಲ್ಲ ತರಕ್ಕೆ ಬಿಡೋದಿಲ್ವಂತೆ, ಒಳ್ಳೆ ಕಾಡಿದ್ದಂಗೆ ಇದೆ ಅಲ್ಲಿ. ಅಲ್ಲ, ನಾನು ಹೇಳೋದು ನಮ್ಮ ಹಣದಲ್ಲಿ ಇಲ್ಲ. ನೀವು ಸರ್ಕಾರ ಹಾಕಿಸ್ಕೊಟ್ರೆ I will extremely grateful to your of all the protesters. Tent ಹಾಕ್ಸ್ಕೊಟ್ರೆ ಬೇಕಾದಷ್ಟು ದುಡ್ಡು. ಬಟ್
ಸರ್, ಬಾಳೆಹಣ್ಣು ತರ ತರ ಕೊಟ್ಟಿಲ್ಲ ಅವರು.
ಅಲ್ಲ, ಒಂದು ನಿಮಿಷ. ಅಲ್ಲ, ನಾವು ಹೇಳೋದಂದ್ರೆ ನಮ್ಮ ಒಂದಲ್ಲ, ಯಾರೇ ಅಜಿಟೇಟ್ ಮಾಡಿದ್ರು ಆಫ್ಟರ್ ಈ ದೇಶದ ಪ್ರೆಸಿಡೆಂಟ್ ನಾನಲ್ಲ,
Tablets also.
ಸರ್ಕಾರವಾಗಿ ಅಟ್ಲೀಸ್ಟ್ ನಮಗೆ ಕನಿಷ್ಠವಾಗಿ ಒಂದಲ್ಲಿ ಕೂತ್ಕೊಳ್ಳೋಕೆ ಒಂದು ಶೆಡ್ ಹಾಕೋರು. ಯಾಕೆಂದ್ರೆ ಇವತ್ತು ಪಟ್ಟಣದಲ್ಲಿ ಅಷ್ಟು ಬಿಸಿಲಿಲ್ಲ, ಅದು ಬಿಸಿಲು ಸಾಕಷ್ಟು ಇದೆ, ನಾರ್ಮಲ್ ಬಿಸಿಲಿಲ್ಲ ಇವತ್ತು. ಅದು ದಯಮಾಡಿ ಇದನ್ನು ಸ್ವಲ್ಪ ಮಾನವೀಯ ಸೆಲೆ ಹಿಡಿದಿದೆಲ್ಲ ನಮಗೆ ನಾವು ಚಳವಳಿ ಮಾಡೋದು ನಮ್ಮ ಹಕ್ಕು, ಆ್ಯಂಡ್ we do it. ದಯವಿಟ್ಟು ಸಿದ್ದರಾಮಯ್ಯ ಹೇಳಿ, pers personally I am sore, apart from our child friend, I am sore about you.
Not so far talk to us on this demand ಅಂತ. ಪಾಪ ನಾವೇನು ಮಾಡಿದೀವಿ? ಆದ್ದರಿಂದ ಆ ಫ್ರೆಂಡ್, ಎಲ್ಲ ಫ್ರೆಂಡ್, ಯಾರು ಫ್ರೆಂಡ್ ಅಲ್ಲ ನನಗೆ, ಎಲ್ಲರೂ ಫ್ರೆಂಡ್ಸ್. ಆದರೆ ದಯಮಾಡಿ ತಾವು ಮುಖ್ಯಮಂತ್ರಿಗಳಿಗೆ ಹೇಳಿ ಬೇಗ ಮಾತುಕತೆಯ ಮೂಲಕ ಇದ್ರ ಬಗೆಹರಿಸಬೇಕು. ತಮ್ಮನ್ನು ನಾನು ಜಾಯಿಂಟ್ ಫ್ರಂಟ್ ಪರವಾಗಿ ಕೇಳ್ಕೊಳ್ತೀನಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ, ಇದರ ಒಂದು ನೇತೃತ್ವದಲ್ಲಿ ನಮ್ಮ ಅನಂತ ಸುಬ್ಬರಾಯರು ಬಹಳ ಹಿರಿಯರು, ಎಲ್ರಿಗೂ ಕೂಡ ಚಿರಪರಿಚಿತರು. ಅವರ ನೇತೃತ್ವ ಮತ್ತು ಅವರ ಜೊತೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ವಿಜಯ ಭಾಸ್ಕರ್ ಹಾಗೂ ಇತರ ಇನ್ನೆಲ್ಲ ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸದಸ್ಯರೇ, ಹಾಗೂ ಇಲ್ಲಿಗೆ ನಮ್ಮ ಶಾಸಕರಾದಂಥ ನವಲಗುಂದಿನ ಶಾಸಕರಾದಂಥ ಕೋನ್ ರೆಡ್ಡಿಯವರು ಕೂಡ ಬಂದಿದ್ದಾರೆ. ನಮ್ಮ ಸಾರಿಗೆ ಇಲಾಖೆಯ ಪ್ರಸಾದ್ ಅವರು ಈಗ ಈಗ ಸೆಕ್ರೆಟರಿ ಅಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಪ್ರಸಾದ್ ಅವರು ಇದ್ದಾರೆ ಮತ್ತು ಇನ್ನಿತರ ಅಧಿಕಾರಿಗಳು ಕೂಡ ಇದ್ದಾರೆ. ಮತ್ತು ಎಲ್ಲ ಕೆ ಎಸ್ ಆರ್ ಟಿ ಸಿಯ ಎಲ್ಲ ಕಾರ್ಮಿಕ ಸ್ನೇಹಿತರೆ, ಇವತ್ತು ಬಹಳ ಮುಖ್ಯವಾದ ವಿಷಯಗಳ ಬಗ್ಗೆ ಈಗಾಗಲೇ ನಮ್ಮ ಅನಂತ ಸುಬ್ಬರಾಯರು ಏನು ನಿಮ್ಮ ಮೆಮೊರಾಂಡಮ್ ಏನಿದೆ ಅದನ್ನ ಇಲ್ಲಿ ನಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ ಸರ್, ಅದು.
ಬಹಳಷ್ಟು ಬೇರೆ ಬೇರೆ ವಿಷಯಗಳಿದೆ, ಆದರೆ ಮುಖ್ಯವಾದಂಥ ವಿಷಯದ ಬಗ್ಗೆ ಏನಂತ ಹೇಳಿದ್ರೆ ಆ ವೇಜ್ ರಿವಿಷನ್ ಬಗ್ಗೆ ಅದನ್ನು ಹೇಳಿದ್ದಾರೆ. ಈಗಾಗಲೇ ಸಾರಿಗೆ ಸಚಿವರು ಕೂಡ ತಮ್ಮ ಜೊತೆಯಲ್ಲಿ ಮಾತನಾಡಿರ್ತಕ್ಕಂಥ ವಿಚಾರನೂ ಕೂಡ ಹೇಳಿದ್ದಾರೆ. ಮತ್ತು ತಾವು ತಮ್ಮ ಹೋರಾಟ, ಯಾಕೆಂದ್ರೆ ಪ್ರತಿ ಮೂರು ವರ್ಷಕ್ಕೆ ಅಥವಾ ನಾಲ್ಕು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ವೇಜ್ ರಿವಿಷನ್ ಆಗ್ಬೇಕಾಗಿರುವಂತಹ ಒಂದು ಮೊದಲಿಂದಲೂ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈಗ ಅದರ ಪ್ರಕಾರ ಅವಾಗ ಕೋವಿಡ್ ಇರುವಂಥ ಸಂದರ್ಭದಲ್ಲಿ ಅವಾಗ ಮಾಡಿರ್ಲಿಲ್ಲ ಅಲ್ವಾ, ಆಮೇಲೆ ಲೇಟಾಗಿ ಮಾಡಿದ್ರು. ಲೇಟಾಗಿ ಮಾಡಿ ಈಗ ಅದರದ್ದು ನೀವು ಅರಿಯರ್ಸ್ ಅಂತ ಹೇಳಿ ಯಾವಾಗ ಆಗ್ಬೇಕಾಗಿದ್ದು ಅವತ್ತಿಂದ ಅರಿಯರ್ಸ್ ಒಂದು ಡಿಮಾಂಡ್ ಇದೆ. ಆಮೇಲೆ ಇಪ್ಪತ್ನಾಲ್ಕನೇ ಇಸ್ವಿಗೆ ಎರಡನೇ ಮತ್ತೊಮ್ಮೆ ರಿವಿಷನ್ ಆಗಬೇಕು, ಅದನ್ನು ಕೂಡ ಜನವರಿ ಒಂದರಿಂದ ರಿವಿಷನ್ ಆಗಬೇಕು ಅಂತ ಹೇಳಿದ್ದೀರಾ. ಸೊ ಇದನ್ನ ಇದು ಖಂಡಿತವಾಗಿ ಈ ಒಂದು ವಿಷಯಗಳೆಲ್ಲ ನಮ್ಮ ಸಾರಿಗೆ ಸಚಿವರು ಹಾಗೂ ನಮ್ಮ ಮುಖ್ಯಮಂತ್ರಿಗಳ ಒಂದು ನಾಯಕತ್ವದಲ್ಲಿ ತೀರ್ಮಾನ ಆಗಬೇಕು. ಯಾಕಂದ್ರೆ ಸಾಕಷ್ಟು ಇದು ಆರ್ಥಿಕ ಒಂದು ಈ ವಿಷಯಗಳಿರೋದ್ರಿಂದ ಖಂಡಿತವಾಗಿಯೂ ಅವರ ಅವರ ಒಂದು ನೇತೃತ್ವದಲ್ಲಿ ತೀರ್ಮಾನ ಆಗಬೇಕು. ನನ್ನ ಮನವಿ ಏನಂತ ಹೇಳಿದ್ರೆ ನಿಮ್ಮಲ್ಲಿ ನಾನು ಖಂಡಿತವಾಗಿಯೂ ಇದನ್ನ ಈ ಮುಖ್ಯಮಂತ್ರಿ ನನಗೆ ಹೇಳಿದ್ರು, ಹೋಗಿ ಅದನ್ನ ನೀನು ಸ್ವೀಕಾರ ಮಾಡ್ಕೊಂಡು ಬಾ, ಏನಿದೆ ವಿಷಯಗಳು ನನಗೆ ಸಂಪೂರ್ಣ ಮಾಹಿತಿ ಬಂದು ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನೀಗ ಅನಂತ ಸುಬ್ಬರಾಯರು ಹೇಳಿದ್ರು, ಬೇರೆ ದಿನ ಏನೇ ಅದನ್ನು ಕೂಡ ಹೇಳ್ತೀನಿ, ನೀವೇನು ಹೇಳಿದ್ರಿ ಎಲ್ಲ ಎಲ್ಲವನ್ನು ಹೇಳಿ ಅವರಿಗೆ ಈ ತರ ಅವ್ರಿಗೂ ಬೇಜಾರಾಗಿದೆ ಅಂತ ಹೇಳ್ತೀನಿ. ಆಮೇಲೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಕೂಡ ನೋಡಿದ್ರು, ನಿಮಗೆ ಟೈಮ್ ಸಿಕ್ಕಿಲ್ಲ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಮತ್ತೆ ಈ ತರ ಬೇಡಿಕೆಗಳಿದೆ, ಯಾಕೆಂತ ಹೇಳಿದ್ರೆ ಅವರ ಒಂದು ರಿವಿಷನ್ ಆಗಿಲ್ಲ, ಬಹಳ ವರ್ಷಗಳಾಗಿ ಅದು ಈಗ ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅರಿಯರ್ಸ್, ಸೊ ಅದರಿಂದ ನಾನು ಅವರಲ್ಲಿ ಮನವರಿಕೆ ಮಾಡಿ ನಿಮ್ಮ ಎಲ್ಲಾ ವಿಷಯಗಳನ್ನ ನಾನು ನೀವು ಯಾವ ರೀತಿ ಹೇಳಿದ್ರಿ ಅದೇ ರೀತಿಯಾಗಿ ಅವ್ರಿಗೆ ಹೇಳಿ ಹೇಳ್ತೀನಿ ನಾನು, ಆಯ್ತಾ?
ಆಮೇಲೆ ಅವ್ರ ಜೊತೆ ಮಾತನಾಡಿ ಇದನ್ನ ಮುಂದೆ ನೀವು ಮುಷ್ಕರ ಈಗ ಸದ್ಯಕ್ಕೆ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅಧಿವೇಶನ ಎಲ್ಲ ನಡೀತಾ ಇದೆ. ಮೂವತ್ತೊಂದಕ್ಕೆ ಹೇಳಿದಿರಲ್ವಾ ನೀವು? ಅದೇ ಸೊ ಅದಕ್ಕೋಸ್ಕರ ಅದನ್ನ ಹೇಳ್ತೀನಿ, ಮೂವತ್ತೊಂದನೇ ತಾರೀಕಿಗೆ ಅಂತ ಹೇಳಿದ್ದಾರೆ ಅಂತ ಹೇಳ್ತೀನಿ. ಮೂವತ್ತೊಂದನೇ ತಾರೀಕುವರೆಗೂ ಸಮಯ ಕೊಟ್ಟಿದ್ದಾರೆ, ಆದ್ರೊಳಗಡೆ ಇತ್ಯರ್ಥ ಮಾಡೋದಕ್ಕೆ ಅಂತ ಹೇಳಿದ್ದಾರೆ ಅಂತ ಹೇಳ್ತೀನಿ, ಆಯ್ತಾ? ಅದನ್ನು ಆಯ್ತು, ಕಾಂಗ್ರೆಸ್ ಹಾಕಿರ್ಬೋದು, ಬೇರೆ ಹಾಕಿರ್ಬೋದು, ಎಲ್ಲರೂ ನೀನ್ ಕಾಂಗ್ರೆಸ್ ಹಾಕಿರ್ಬೋದು ಅಂತ ಆ ವಿಷಯ ಬೇಡ ಇಲ್ಲಿ. ಯಾರು ಯಾರು ಯೂನಿಯನ್ ಮಾಡಿದರೆ ಆ ವಿಷಯ ಬೇಡ, ಆಯ್ತಾ? ಒಟ್ಟಾರೆ ನೀವೆಲ್ಲ ನಮ್ಮ ಒಂದು ಸರ್ಕಾರದ ಒಂದು ಬಹಳ ಪ್ರಮುಖವಾದಂತ ಸೇವೆ ನೀಡ್ತಕ್ಕಂಥ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೀವೆಲ್ಲ, ಆಯ್ತಾ? ಅದ್ರ ಬಗ್ಗೆ ಅನುಮಾನ ಇಲ್ಲ. ಒಂದ್ ರೀತಿ K S R T C ಅಂತ ಹೇಳಿದ್ರೆ ಸರ್ಕಾರ, ಯಾಕಂದ್ರೆ ಸರ್ಕಾರದ ಒಂದು K S R T C bus ನೋಡಿದ್ರೆ ಸರ್ಕಾರ ಹೋಗ್ತಾ ಇದ್ದಂದ್ರೆ ಜನ ಅರ್ಥ ಮಾಡ್ಕೊಳ್ತಾರೆ, ಆ ತರ ಇರುವಂತದ್ದು. ಅದಕ್ಕೆ ನಮ್ಮ ತಂದೆಯವರು ಕೂಡ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ನನಗೂ ಕೂಡ ಗೊತ್ತಿದೆ, ಆಯ್ತಾ? ಅವರು ಸಾರಿಗೆ ಸಚಿವರಾಗಿದ್ರು. ಆಯ್ತಾಯ್ತು ಆಯ್ತಮ್ಮ, ಸುಮ್ಮನೆ ಇರಪ್ಪ, ಜಾಸ್ತಿ ಮಾತಾಡ್ಬೇಡ. ಈಗ ಈಗ ಅದಕ್ಕೆ ನಾನು ಎಲ್ಲ ಹೇಳ್ತೀನಿ, ನಿಮ್ಮ ವಿಷಯಗಳು ಮುಟ್ಟಿಸ್ತೀನಿ. ಆಮೇಲೆ ಈ ವ್ಯವಸ್ಥೆಗಳ ಬಗ್ಗೆ ಕೂಡ ನಾನು ಮಾತಾಡ್ತೀನಿ, ಯಾಕಂದ್ರೆ ಪ್ರೊಟೆಸ್ಟ್ ಮಾಡೋರಿಗೆ ಅನಾನುಕೂಲ ಆಗ್ಬಾರ್ದು, ಕನಿಷ್ಠ ಸೌಲಭ್ಯಗಳಾದ್ರೂ ಇರ್ಬೇಕು ಅಲ್ವಾ? ಅದೆಲ್ಲವನ್ನು ಕೂಡ ನೀಡ್ತಕ್ಕಂಥದ್ದಕ್ಕೆ ನಾನು ಕೂಡ ಖಂಡಿತವಾಗಿ ಮಾತನಾಡಿ ಎಲ್ಲವನ್ನು ಕೂಡ ಮುಖ್ಯಮಂತ್ರಿಯವರಿಗೆ ಇವತ್ತೇ ಈಗಲೇ ಮುಟ್ಟಿಸ್ತೀನಿ ಅಂತ ಹೇಳಿ ಇವತ್ತು ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಅಂತ ಕೂಡ ನಾನು ಹಾರೈಸಿ.
ನಮ್ಗೆ ಯಾರು ಸ್ಫೂರ್ತಿ ಕೊಟ್ಟರು ಇವತ್ತು ಜನ ಹೇಳಿದ್ರು ಸಿದ್ದಗೌಡರು, ಏನು ಆಗ್ತಿಲ್ಲ ಅಂತ ಬೇಸರ ಜನಗಳಲ್ಲಿ. ಎಸ್, ಇವತ್ತು ಆ ಬೇಸರಕ್ಕೆ ಒಂದು ಅಭಿವ್ಯಕ್ತಿ ಕೊಟ್ಟಿದ್ದೀವಿ ನಾವಿಲ್ಲಿ. ಜನ ಮೀಡಿಯಲ್ಲಿ ಬರ್ತೀವಿ ನೋಡ್ತಾರೆ, ನಾವು ಸುಮ್ಮನೆ ಕೂತಿಲ್ಲ. ಏ ಸಮಾನ ಹೇಳ್ತಾರೆ, ಸಮಾನ ಮಂತ್ರ ಹೇಳ್ಕೊಂಡು ಕೂತಿಲ್ಲ. ಮಂತ್ರ ಹೇಳ್ಕೊಂಡಿದೀವ? ಮಂತ್ರ ಹೇಳಿದ್ರೆ ಮಾವಿನಕಾಯಿ ಬೀಳಲ್ಲ. ಕರೆಕ್ಟಾಗಿ ಕ್ಯಾಟರ್ಪಿಲ್ಲರ್ ತಗೊಂಡು ಗುರಿ ಕಲ್ಲು ಹೊಡೆದ್ರೆ ಅದು ಬೀಳೋದು ಮಾವಿನಕಾಯಿ. ಸೊ.
ಹೊರಗಡೆ ಇವೆ ಇಲ್ಲಿ. ಹ್ಮ್ ನೋಡಿಪ್ಪ, ನಾವು ದಯವಿಟ್ಟು ನಾವು ವಿನಂತಿ ಮಾಡ್ಕೊಂತೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ, ಈ ಹೆಣ್ಮಕ್ಳು ಹೇರ್ಪಿನ್ ತಕೊಳ್ಳೋದು ಇದೆಲ್ಲ ಯಾಕೆ ಬೇಕು ಅಂತ. ಆ ಹೇರ್ಪಿನ್ ತಮಗೆಲ್ಲ ಏನು ಗೊತ್ತು? ಆ ಹೆಣ್ಮಕ್ಳ ತಲೆಯಿಂದ ಹೇರ್ಪಿನ್ ಕೂಡ ನೀವು ಬಿಡ್ತಾರಂತ ಏನು ಆ ತರ ಅಷ್ಟು ಸರಿಯಲ್ಲ. ನೀವೆಲ್ಲ ನಮ್ಮ ಒಂದು ರಕ್ಷಣೆಗಾಗಿ ಮಾಡ್ತಾ ಇದ್ದೀರಾ, ಸುರಕ್ಷತೆಗಾಗಿ ಮಾಡ್ತಾ ಇದ್ದೀರಾ, ಇದು ಒಪ್ಪಿಗೆ. ಆದ್ರೆ ಅದಕ್ಕೊಂದು ಇತಿಮಿತಿ ಇರ್ಲಿ. ಹೆಣ್ಮಕ್ಳ ತಲೆಯಲ್ಲಿ ಹೇರ್ಪಿನ್ ಕೂಡ ನೀವು ಬಿಡಿದಿಲ್ಲ ಅಂತ ಏನು ಅದಕ್ಕೆ ಅರ್ಥ? ದಯವಿಟ್ಟು ನೀವು ನೋಡಿ, ಅದ್ರ ಬಗ್ಗೆ ಏನಾದ್ರು ತಾವು ಕನ್ಸಿಡರೇಷನ್ ಕೊಡಕ್ಕಾಗತ್ತೇನೋ ಅಂತ ಹೇಳ್ಬಿಟ್ಟು. ಜೊತೆಗೆ ಈಗ
ಹಾಂ, ರೈಟ್ ರೈಟ್ ಸರ್.
ಬನ್ನಿ, ನಮಗೆ ಬಂದೆ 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 ಸರ್.
ಏನಿದು?
ನೀವು ಫೋಟೋ ಹೊಡಿಬೇಕಾದ್ರೆ ಲಘು ಹೊಡ್ಕೋಬೇಕು, ಫೋಟೋ ಟೈಮ್ ಇಲ್ಲ ಇವಾಗ.
Ankush ಅವರ ದೂರ ನಿಂದ್ರಿ ಸ್ವಲ್ಪ. ಇನ್ನೊಂದ್ ಅಂದ್ರೆ ಎಲ್ಲಾರು ಬರ್ತಾರೆ, ಇಲ್ಲಿಕಂದ್ರ ಈ ಜೈದಾರ್ ಅರಸ್ ಅವರು ಕೋಳಿಕಾರ್ ಅಷ್ಟೇ ಬರ್ತಾರೆ.
ಏನ್ ಮಾತಾಡ್ಬೇಕಾ?
ಏ ಮಾತಾಡೋದು ಮೊದಲು ಫೋಟೋ ಇಲ್ಲ, ನಾವು ಹೋಗ್ತೀವಿ, ಅವ್ರ ಕಡೆ ಮಾತಾಡ್ಕೊಳ್ಳಿ ನೀವು.
ಹಾ,
ಸರ್ ಬರ್ತೀನಿ, ಒಂದ್ ಎರಡು ಸೆಕೆಂಡ್ ಸರ್ ಮಾತಾಡ್ಸಿ ತರ್ಬೇಕು ಅವ್ನಿಗೆಲ್ಲ.
ಕೆಲಸ ಬಿಡು.
ಏ ನಿಮ್ಗೆ ಏನು ಯಾವಾಗ ಬೇಕಾದ್ರೂ ಇರ್ಬೇಕು ಇದು.
ಇವರ ನಾವು ಎಲ್ಲರೂ ನಮಸ್ಕಾರ, ಫಸ್ಟ್ ನಮಸ್ಕಾರ ಹೇಳ್ತೀನಿ. ನಾವು ಇವತ್ತು ಜಂಟಿ ಕ್ರಿಯಾ ಸಮಿತಿಯಿಂದ ಸಾರಿಗೆ ನೌಕರರ ಪ್ರಮುಖವಾದ ಮೂರು ಬೇಡಿಕೆ ಏನಿದೆ, ಆ ಬೇಡಿಕೆಗಳ ಇತ್ಯರ್ಥಕ್ಕಾಗಿ ಸರ್ಕಾರವನ್ನ ಒತ್ತಾಯ ಮಾಡಲು ಮುಷ್ಕರ ನೋಟಿಸ್ ಕೊಡುತ್ತ ಬಂದಿದ್ದೇವೆ. ನಮ್ಮ ಪ್ರಮುಖವಾದ ಮೂರು ಬೇಡಿಕೆಗಳಂದ್ರೆ, ಕಳೆದ ಒಂದೊಂದು ಇಪ್ಪತ್ತರಿಂದ ಏನು ವೇತನ ಪರಿಷ್ಕರಣೆ ಆಯ್ತು, ಅದರ ಮೂವತ್ತೆಂಟು ತಿಂಗಳ ಬಾಕಿಯನ್ನು ಇದುವರೆಗೂ ಕೊಟ್ಟಿಲ್ಲ ಅವರು. ಜೊತೆಗೆ ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಒಪ್ಪಂದಕ್ಕೆ ನಾವು ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ, ಅದರ ಬಗ್ಗೆ ಇನ್ನೂ ಕೂಡ ಚರ್ಚೆ ಕೂಡ ಇನ್ನೂ ಆರಂಭ ಆಗಿಲ್ಲ. ಚರ್ಚೆ ಆಗಿ ಅದು ಇತ್ಯರ್ಥ ಪಡಿಸಬೇಕು ಅನ್ನೋ ಒತ್ತಾಯಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ. ಜೊತೆಗೆ ನಮ್ಮ ನಿವೃತ್ತ ನೌಕರರಿಗೆ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ ಮೂರವರೆಗೆ ಏನು ನಿವೃತ್ತಿ ಆಗಿದ್ರು ಅವರಿಗೆ ಒಂದೊಂದು ಇಪ್ಪತ್ತರ ವೇತನ ಪರಿಷ್ಕರಣೆ ಅದನ್ನ ಅವರಿಗೆ ಜಾರಿ ಮಾಡಿಲ್ಲ. ಅದು.